ರಾಜ್ಯ ಸರ್ಕಾರದ ವಿರುದ್ಧ ನಾಳೆ ಜೆಡಿಎಸ್ ಪ್ರತಿಭಟನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೆಡಿಎಸ್ಗೆ ನಮ್ಮ ಬೆಂಬಲ ಇದೆ ಎಂದು ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿದ್ದಾರೆ. ನಮ್ಮ ಮತ್ತು ಜೆಡಿಎಸ್ನವರ ಮಧ್ಯೆ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಈಗಾಗಲೇ ಎಚ್ ಡಿ ಕುಮಾರಸ್ವಾಮಿ ಜತೆ ನಾವು ಮಾತಾಡಿದ್ದೇವೆ. ಮುಂದೆ ಚುನಾವಣೆ ಬಂದಾಗ ಒಟ್ಟಿಗೆ ಹೋಗುತ್ತೇವೆ. ಸಮಯ ಬಂದಾಗ ಸಮನ್ವಯ ಸಮಿತಿ ಬಗ್ಗೆ ಎಚ್ ಡಿ ಕೆ ಜತೆ ಮಾತಾಡ್ತೇವೆ ಎಂದರು.
ಸರ್, ನಾಳೆ ಜೆಡಿಎಸ್ನವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್. ಪೋಸ್ಟರ್ ಅಭಿಯಾನ ಕೂಡ ಶುರು ಮಾಡಿದ್ದಾರೆ.
ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಬೆಂಬಲ ಇದೆ ಜೆ ಡಿ ಎಸ್ಗೆ. ನಮ್ಮದೇ ಅವ್ರ ಬಗ್ಗೆ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಈಗಾಗಲೇ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ, ನಾನು ಕೂಡ ಮಾತಾಡಿದ್ದೀನಿ. ಹೋರಾಟ ಮಾಡ್ತಾ ಇದ್ದಾರೆ, ನಾವು ಹೋರಾಟ ಮಾಡ್ತಾ ಇದ್ದೀರಿ. ವಿಧಾನಸಭೆಯಲ್ಲಿ ಒಟ್ಟಿಗೆ ನಾವು ಹೋರಾಟ ಮಾಡ್ತಾ ಇದ್ದೀರಿ. ಮುಂದೆ ಚುನಾವಣೆ ಬಂದಾಗ ನಾವು ಒಟ್ಟಿಗೆ ಹೋಗ್ತೀರಿ.
ಸರ್, ಸಮನ್ವಯ ಸಮಿತಿ ಯಾವಾಗ?
ಮಾತಾಡ್ತೀನಿ, ಕುಮಾರಸ್ವಾಮಿ ಅವ್ರ ಹತ್ರ ಮಾತಾಡಿ, ಅವ್ರ ಸಮಯ ತೆಗೆದುಕೊಂಡು ಮಾತಾಡ್ತೀರಿ. ಆ, ಮಾತಾಡಿ ಯಾವ್ಯಾವ ಹೋರಾಟಕ್ಕೆ ನಾವು ಒಟ್ಟಿಗೆ ಹೋಗ್ಬೇಕು, ಯಾವ್ಯಾವ ಹೋರಾ- ಹೋರಾಟ ಸಪ್ರೇಟ್ ಮಾಡಬೇಕು ಅನ್ನೋ ತೀರ್ಮಾನಗಳನ್ನು ಮಾಡ್ತೀರಿ. ಈಗ ಮೈಸೂರು ಹೋರಾಟ ಒಟ್ಟಿಗೆ ಹೋಗಿದ್ರಿ, ಅದನ್ನು ಯಾರು ಹೈಲೈಟ್ ಮಾಡೋದೇ ಇಲ್ಲ. ಯಾವ್ದು ಹೋಗಲ್ಲ ಅದು ಅದು ಮಾತ್ರ ಹೈಲೈಟ್ ಆಗ್ತಾ ಇದೆ. ಕುಮಾರಸ್ವಾಮಿಯವರು ನಮ್ಮ ಮಧ್ಯೆ ಇರುವಂಥ ಬಾಂಧವ್ಯಕ್ಕೆ ಯಾರೂ ಹುಳಿ ಹಿಂಡಕ್ಕೆ ಸಾಧ್ಯ ಇಲ್ಲ. ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮಧ್ಯೆ ಇರೋ ಬಾಂಧವ್ಯಕ್ಕೆ ಯಾರು ಹುಳಿ ಹಿಂಡಕ್ಕೆ ಸಾಧ್ಯ ಇಲ್ಲ.